Hello hi ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು Nirmala and welcome back to my YouTube channel Nimmu Vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತಿನ Maya ಎಪಿಸೋಡ್ ಏಯ್ಟೀನ್, ಈ ಎಪಿಸೋಡಲ್ಲಿ a journey to forever Swiss honeymoon. So ಈಗ <clears throat> Aarav ಹಾಗೆ ರಿಯಾ ಹನಿಮೂನ್ ಹೋಗೋದಕ್ಕೆ ಅಂತ ರೆಡಿ ಆಗ್ತಾ ಇದ್ದಾರೆ. ಇನ್ನೊಂದು ಕಡೆ ವಿಕ್ರಮ್ ಶ್ರಾವ್ಯನ ಅಬ್ರಾಡಿಂದ ಇಂಡಿಯಾ ಕರೆಸ್ತೀನಿ ಅಂತ ಅವರಪ್ಪ ಹೇಳಿದ ಮಾತನ್ನ ಯೋಚನೆ ಮಾಡಿಕೊಂಡು ಗಾರ್ಡನಲ್ಲಿ ಓಡಾಡ್ತಾ ಇದ್ದಾನೆ. ಸೊ ಈಗ ಮಾಯಾ ಬಂದು ವಿಕ್ರಮ್ ಹತ್ರ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಹಾಗೆ ಇನ್ನೊಂದು ಕಡೆ ಆರವ್ ಹಾಗೆ ರಿಯಾ ಹನಿಮೂನ್ಗೆ ಹೋಗೋದಕ್ಕೆ ರೆಡಿ ಆಗ್ತಾ ಅವ್ರ ಖುಷಿ ಕ್ಷಣಗಳನ್ನ ಹಂಚ್ಕೊಳ್ತಾ ಇದ್ದಾರೆ. ಸೊ ಇಲ್ಲಿ ಇಲ್ಲಿ ಏನೇನೆಲ್ಲ ಕಾನ್ವರ್ಸೇಷನ್ ನಡೆಯುತ್ತೆ ಅಂತ ಈ ಎಪಿಸೋಡಲ್ಲಿ ನೋಡ್ಕೊಂಡು ಬನ್ನಿ.
The journey to forever, a Swiss honeymoon. Vikram ತನ್ನ ತಂದೆ ಹೇಳಿದ ಮಾತನ್ನೇ ನೆನಪಿಸ್ಕೊಳ್ತಾ ಗಾರ್ಡನ್ನಲ್ಲಿ ಓಡಾಡ್ತಾ ಇದ್ದ. ಆಗಲೇ ಸಂಜೆ ಐದು ಗಂಟೆ ಆಗಿತ್ತು. ಮಾಯಾ ವಿಕ್ರಮ್ನ ಗಮನಿಸಿ ಗಾರ್ಡನ್ಗೆ ಬಂದ್ಲು. ಮಾಯಾ, ವಿಕ್ರಮ್ ಏನು ಯೋಚಿಸ್ತಿದ್ದೀರಾ? ಎಲ್ಲ ಸರಿಯಾಗಿದೆ ತಾನೆ? ವಿಕ್ರಮ್ ಅವಳ ಕಡೆ ತಿರುಗಿ ನೋಡಿ ನಗ್ತ. ಆದರೆ ಅವನ ಕಣ್ಣಲ್ಲ ನಗು ಕಾಣಲಿಲ್ಲ. ವಿಕ್ರಮ್, ಹಾಂ Maya, no problem, work pressure ಅಷ್ಟೆ. ಮಾಯಾ ವಿಕ್ರಮ್ ಏನೋ ಮುಚ್ಚಿಡ್ತಿದ್ದಾನೆ ಅಂತ ಅಂದ್ಕೊಂಡ್ಲು. ಆದರೂ ಏನೂ ಪ್ರಶ್ನೆ ಮಾಡಿದೆ. ಹಾಗಾದರೆ ಸರಿ ವಿಕ್ರಮ್, ಏನಾದರೂ ವಿಷಯ ಇದ್ದರೆ ನನ್ನ ಹತ್ರ ಹೇಳ್ಕೋಬಹುದು. ವಿಕ್ರಮ್, ಅಂಥ ಸೀರಿಯಸ್ ವಿಷಯ ಏನೂ ಇಲ್ಲ ಮಾಯಾ, ಸಮಯ ಬಂದಾಗ ಹೇಳ್ತೀನಿ. ಸಂಜೆ ಆಗಿದೆ, ಮಾತಾಡ್ತಾ ಒಂದು ವಾಕ್ ಮಾಡೋಣ. ಮಾಯಾ, ಸರಿ ವಿಕ್ರಮ್, ವಾಕ್ ತಾನೇ ಮಾಡೋಣ ಅಂತ ಹೇಳಿ ಇಬ್ಬರೂ ಆ ಸಂಜೆ ತಂಗಾಳಿಯಲ್ಲಿ ಗಾರ್ಡನ್ನಲ್ಲಿ ಓಡಾಡ್ತಾ ಸ್ವಲ್ಪ ಸಮಯ ಕಳೆದ್ರು. ಮಾಯಾ, ವಿಕ್ರಮ್ ನೀವು ಯಾಕೋ ಇವತ್ತು ತುಂಬ ಚಿಂತೆಲಿರೋ ಹಾಗೆ ಕಾಣ್ತಿದೆ, ಏನಾಯಿತು ಹೇಳಿ? ವಿಕ್ರಮ್, ಮಾಯಾ ನಿನ್ನ ಹತ್ರ ಎಲ್ಲ ಹೇಳ್ಕೋಬೇಕು ಅಂತ ನನಗೂ ಇಷ್ಟನೇ, ಆದರೆ ಕೆಲವೊಂದು ವಿಷಯ ತಕ್ಷಣ ಹೇಳೋಕ್ಕಾಗಲ್ಲ, ಸರಿಯಾದ ಸಮಯಕ್ಕೆ ನಿನ್ನ ಹತ್ರ ಹೇಳ್ತೀನಿ. ಮಾಯಾ, ಓಕೆ ವಿಕ್ರಮ್, ನಾನು ಒತ್ತಾಯ ಮಾಡಲ್ಲ, ನಿಮಗೆ ಯಾವಾಗ ಹೇಳಬೇಕು ಅನಿಸುತ್ತೋ ಆಗ ಹೇಳಿ. ವಿಕ್ರಮ್ ಮಾಯಾ ಕೈನ ಹಿಡ್ಕೊಂಡು, thank you Maya, ನನ್ನ ಅರ್ಥ ಮಾಡ್ಕೊಂಡಿದ್ದಕ್ಕೆ. ನನಗೆ ತುಂಬ ತಲೆ ನೋವ್ತಿದೆ, ಒಂದು ಕಪ್ ಕಾಫಿ ಕೊಡ್ತೀಯಾ? ಮಾಯಾ, ಸರಿ ವಿಕ್ರಮ್, ನೀವು ಹೋಗಿ ಫ್ರೆಶ್ ಅಪ್ ಆಗಿ, ಅಷ್ಟರಲ್ಲಿ ನಾನು ಕಾಫಿ ತೊಗೊಂಡು ಬರ್ತೀನಿ. ವಿಕ್ರಮ್ ತಲೆ ಆಡಿಸಿ ಅಲ್ಲಿಂದ ರೂಮ್ಗೆ ಹೊರಟ. ಮಾಯಾ ಕೂಡ ವಿಕ್ರಮ್ ಬಗ್ಗೆ ಯೋಚಿಸ್ತಾ ಕಾಫಿ ಮಾಡೋಕೆ ಅಂತ ಕಿಚನ್ಗೆ ಹೋದ್ಲು. ಅಲ್ಲಿ ಪವಿತ್ರ ಮತ್ತು ಅಶ್ವಥ್ ಮಾತಾಡ್ತಾ ನಿಂತಿದ್ರು. ಮಾಯಾ ಅವ್ರ ಹತ್ರ ಬಂದು, ಏನು ಲವ್ ಬರ್ಡ್ಸ್ಗಳು, ತುಂಬ ಖುಷಿಯಾಗಿದ್ದೀರಾ? ಅಶ್ವಥ್, ಹಾಗೇನಿಲ್ಲ ಮಾಯಾ ಮೇಡಮ್, ಪವಿತ್ರ ಒಬ್ಬಳೇ ಕಿಚನಲ್ಲಿ ಕೆಲಸ ಮಾಡ್ತಾಯಿದ್ಲು, ಅದಕ್ಕೆ ಹೆಲ್ಪ್ ಮಾಡೋಣ ಅಂತ ಬಂದೆ. ಮಾಯಾ, ಹ್ಞೂ, ಕಿಚನಲ್ಲಿ ನೀವು ಹೆಲ್ಪ್ ಮಾಡೋದು, ಏನು ಹೆಲ್ಪ್ ಮಾಡ್ತಿದ್ರಿ ಅಣ್ಣ? ಅಶ್ವಥ್, ಏನು ಹೇಳಬೇಕು ಅಂತ ಗೊತ್ತಾಗದೆ, ಅದು ಹ್ಞೂ ಅದು ಅಂತ ತಡವರಿಸ್ತಾ ಇದ್ದ. ಪವಿತ್ರ, ಮಾಯಾ ಅಕ್ಕ ಪಾಪ ಅಶ್ವಥ್ ಏನು ಹೇಳೋದು ಅಂತ ಗೊತ್ತಾಗದೆ ಒದ್ದಾಡ್ತಿದ್ದಾರೆ. ಮಾಯಾ, ಏನು ಪವಿತ್ರ, ಅಶ್ವತ್ಥಣ್ಣ ಪಾಪನಾ? ಹ್ಞೂ ನಿನ್ನ ಮಾತಲ್ಲೇ ಗೊತ್ತಾಗ್ತಿದೆ ನೀನು ಗ್ರೀನ್ ಸಿಗ್ನಲ್ ಕೊಟ್ಟಿದ್ಯಾ ಅಂತ. ಪವಿತ್ರ, ಅಕ್ಕ ನಾನು ಇವ್ರ ಪ್ರೀತಿನ ಒಪ್ಕೊಂಡಿದ್ದೀನಿ, ಆದರೆ ಅಮ್ಮ ಹತ್ರ ಹೇಳೋಕೆ ನಂಗೆ ಭಯ ಆಗ್ತಿದೆ ಅಕ್ಕ. ಅಶ್ವಥ್, ಹೌದು ಮೇಡಮ್, ಅವ್ರ ತಾಯಿ ಹತ್ರ ಹೇಳೋಕೆ ತುಂಬ ಹೆದರ್ತಾಳೆ, ನಾನು ಹೇಳ್ತೀನಂದ್ರೂ ಒಪ್ಕೊಳ್ತಿಲ್ಲ, ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಮಾಯಾ, ಪವಿತ್ರ ನೀನೇನು ಹೆದರ್ಕೋಬೇಡ, ನಾನು ಮತ್ತು ವಿಕ್ರಮ್ ಇಬ್ಬರು ನಿನ್ನ ತಾಯಿ ಹತ್ರ ಬಂದು ಮಾತಾಡ್ತೀವಿ. ಹ್ಞೂ ಸರಿ ಪವಿತ್ರ, ನಾನು ವಿಕ್ರಮ್ ಅವ್ರಿಗೆ ಕಾಫಿ ಮಾಡಿಕೊಡ್ಬೇಕು, ನೀನು ನಿನ್ನ ಕೆಲಸ ಮುಗಿಸಿ ಮನೆಗೆ ಹೊರಡು ಅಂತ ಹೇಳಿ ಕಾಫಿ ಮಾಡೋಕೆ ಹೊರಟ್ಲು. Scene shift, Aarav house. Riya living ರೂಮ್ನಲ್ಲಿ ಟಿ ವಿ ನೋಡ್ತಾ ಕೂತಿದ್ಲು. ಅಲ್ಲಿಗೆ ಅವಳ ಅತ್ತೆ ಸುಮನ ಬಂದು, ಏನಮ್ಮ ರಿಯಾ, ಆರವ್ ಇನ್ನೂ ಬಂದಿಲ್ವಾ? ಟೈಮ್ ಆಯ್ತಲ್ಲ, ಕಾಲ್ ಮಾಡಿದ್ದೆ ನೀನು. ರಿಯಾ, ಮಾಡಿದೆ ಅತ್ತೆ, ಆಫೀಸ್ ಬಿಟ್ಟಿದ್ದಾರಂತೆ, ಇನ್ನು ಸ್ವಲ್ಪ ಹೊತ್ತಿನಲ್ಲೇ ಬಂದ್ಬಿಡ್ತಾರೆ. ಸುಮನ, ಅವನೊಬ್ಬ ಯಾವಾಗಲೂ ಕೆಲಸ ಕೆಲಸ ಅಂತ ಮನೆ ಕಡೆ ಮರ್ತೇ ಬಿಡ್ತಾನೆ, ನೀನು ಊಟ ಮಾಡ್ದ ರಿಯಾ? ರಿಯಾ, ಇಲ್ಲ ಅತ್ತೆ, ಅವರು ಬರಲಿ, ಇಬ್ಬರು ಒಟ್ಟಿಗೆ ಊಟ ಮಾಡ್ತೀವಿ. ಸುಮನ, ಅವನು ಎಷ್ಟೊತ್ತಿಗೆ ಬರ್ತಾನೋ ಏನೋ, ನೀನು ಹೋಗಿ ಊಟ ಮಾಡು, ನಮ್ಮನ್ನು ಮಾತ್ರ ಕಾಳಜಿ ಮಾಡೋದಲ್ಲ, ನಿನ್ನ ಆರೋಗ್ಯದ ಮೇಲೂ ಕಾಳಜಿ ಇರಲಿ. ನಾಳೆ ಸಂಜೆ ನೀವಿಬ್ಬರು ಸ್ವಿಟ್ಜರ್ಲ್ಯಾಂಡ್ಗೆ ಹೊರಡಬೇಕು, ಅದಕ್ಕೆ ನೀನು ಚೆನ್ನಾಗಿ ಊಟ ತಿಂಡಿ ಮಾಡಿ ರೆಸ್ಟ್ ಮಾಡು, ಆಮೇಲೆ ಟ್ರಿಪ್ನಲ್ಲಿ ಹುಷಾರು ತಪ್ಪಿದ್ರೆ ಕಷ್ಟ. ರಿಯಾ ತನ್ನ ಮನಸ್ಸಲ್ಲಿ ತನ್ನ ಮಗಳ ರೀತಿ ನೋಡ್ಕೊಳ್ಳೋ ಒಳ್ಳೆ ಅತ್ತೆ ಮಾವ ಸಿಕ್ಕಿದ್ದಾರೆ, ನಾನು ಎಷ್ಟು ಲಕ್ಕಿ ಅಂತ ಅಂದ್ಕೊಂಡು ಸುಮನ ಮುಖಾನೇ ನೋಡ್ತಾ ಅವ್ರು ಹೇಳಿದ್ದೆಲ್ಲ ಮಾತಿಗೂ ತಲೆ ಆಡಿಸ್ತಾ ನಿಂತಿದ್ಲು. ಅವರಿಬ್ಬರು ಮಾತಾಡಿ ಮುಗಿಸಿದ ಹಾಗೆ ಡೋರ್ ಬೆಲ್ ಆಯಿತು. ಆರವ್ ಬರೋದನ್ನೇ ಕಾಯ್ತಿದ್ದ ರಿಯಾ. ರಿಯಾ, ಅತ್ತೆ ಆರವ್ ಬಂದರು ಅನ್ಸುತ್ತೆ, ಹೋಗಿ ನೋಡ್ತೀನಿ ಅಂತ ಹೇಳಿ ಡೋರ್ ಹತ್ರ ಓಡು ಹೋದ್ಲು. ಆಗಲೇ ಡೋರ್ ಬೆಲ್ ಎರಡು ಮೂರು ಸಾರಿ ಬಾರಿಸಿತ್ತು. ರಿಯಾ ಡೋರ್ ಓಪನ್ ಮಾಡಿ ನಗುಮುಖದಿಂದ ಆರವ್ನ welcome ಮಾಡಿದ್ಲು. ಆರವ್ ಆರವ್ ರಿಯಾನ ನೋಡಿ ಸ್ಮೈಲ್ ಮಾಡಿ, I am sorry ರಿಯಾ, ತುಂಬ ಕಾಯಿಸ್ಬಿಟ್ಟೆ ಅನ್ಸುತ್ತೆ. ಒಳಗಡೆ ಬಂದು ಅವ್ನ ಟೈ ಲೂಸ್ ಮಾಡಿ ಬ್ಯಾಗ್ನ ರಿಯಾ ಕೈಗೆ ಕೊಟ್ಟು, ಇವತ್ತು ನಾನು ಅಂದ್ಕೊಂಡಿದ್ದಕ್ಕಿಂತ ಟೈಮ್ ಜಾಸ್ತಿ ಆಗೋಯ್ತು, ನಾಳೆಯಿಂದ ಒನ್ ವೀಕ್ ನಾನು ಆಫೀಸ್ಗೆ ಹೋಗೋದಕ್ಕಾಗಲ್ಲ, ಅದಕ್ಕೆ ಯಾವ ಕೆಲಸನೂ ಪೆಂಡಿಂಗ್ ಇರಬಾರ್ದು ಅಂತ ಇವತ್ತೇ ಎಲ್ಲ ಮುಗಿಸ್ದೆ, ಅದಕ್ಕೆ ಲೇಟ್ ಆಯಿತು. ಸುಮನ ಅವರಿಬ್ಬರ ಮಾತನ್ನು ಕೇಳಿ ಅಲ್ಲಿಗೆ ಬಂದು, ಆರವ್ ಇವತ್ತಿಷ್ಟು ತಡವಾಗಿ ಬರಬೇಕಾ? ನಿನ್ನ ಹೆಂಡತಿ ಊಟ ಮಾಡದೆ ನಿಂಗೋಸ್ಕರ ಕಾಯ್ತಾ ಇದ್ದಾಳೆ, ನಾನು ಎಷ್ಟೇ ಬಲವಂತ ಮಾಡಿದ್ರೂ ನೀನು ಬಂದ ಮೇಲೇ ನಿನ್ನ ಜೊತೆನೇ ಊಟ ಮಾಡ್ತೀನಿ ಅಂತ ಕೂತಿದ್ದಾಳೆ. ಆರವ್ ರಿಯಾ ಕಡೆ ತಿರುಗಿ ನೋಡಿ, ರಿಯಾ ನೀನು ಯಾಕೆ ನನಗೋಸ್ಕರ ಕಾಯ್ತಾ ಇದ್ದೆ? ನೀನು ಊಟ ಮಾಡಿ ರೆಸ್ಟ್ ಮಾಡ್ಬೋದಿತ್ತು ಅಲ್ವಾ? ರಿಯಾ, ಹಾಗಲ್ಲ ಆರವ್, ಇವತ್ತು ನಿಮ್ಮ ಜೊತೆನೇ ಊಟ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಅದಕ್ಕೆ ನಿಮಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ.
ಸುಮನ ಸುಮನ ಅವರಿಬ್ಬರನ್ನ ನೋಡಿ ಇಬ್ಬರನ್ನು ಏಕಾಂತವಾಗಿ ಬಿಡಬೇಕು ಅಂತ ಅಂದ್ಕೊಂಡು, ರಿಯಾ ನಾನು ಹೋಗಿ ಮಲಗ್ತೀನಿ, ನೀನು ನಿನ್ನ ಗಂಡ ಊಟ ಮಾಡಿ ರೆಸ್ಟ್ ಮಾಡಿ ಅಂತ ಹೇಳಿ ತಕ್ಷಣ ಅಲ್ಲಿಂದ ಹೊರಟ್ಲು. ಆರವ್, ರಿಯಾ ತುಂಬ ಹಸುವಾಗಿದೆ, ನಾನು ಹೋಗಿ ಫ್ರೆಶಪ್ ಆಗಿ ಬರ್ತೀನಿ, ಅಷ್ಟರಲ್ಲಿ ಊಟಕ್ಕೆ ರೆಡಿ ಮಾಡು ಅಂತ ಹೇಳಿ ಫ್ರೆಶಪ್ ಆಗೋದಕ್ಕೆ ಹೊರಟ. ನಂತರ ಅವರಿಬ್ಬರು ಒಟ್ಟಿಗೆ ಊಟ ಮಾಡಿ ನಮ್ಮ ಹೊಸ ಜರ್ನಿ ಬಗ್ಗೆ ಯೋಚನೆ ಮಾಡ್ತಾ ಮಲ್ಕೊಂಡ್ರು. ಮರುದಿನ ಬೆಳಿಗ್ಗೆ ರಿಯಾ ಬೇಗನೆ ಎದ್ದು ತನ್ನ ಎಲ್ಲ ಕೆಲಸನ ಮುಗಿಸಿ ಸ್ವಿಟ್ಜರ್ಲ್ಯಾಂಡ್ಗೆ ಹೋಗೋದಕ್ಕೆ ತನ್ನ ಲಗೇಜ್ನ ಪ್ಯಾಕ್ ಮಾಡ್ಕೊಳ್ಳೋಕ್ಕೆ ರೂಮ್ಗೆ ಬಂದ್ಲು. ಆರವ್ ಅಲ್ಲಿ ಆರವ್ ಕಾಫಿ ಕುಡಿತಾ ತನ್ನ ಫೋನಲ್ಲಿ ಬ್ಯುಸಿಯಾಗಿದ್ದ. ರಿಯಾ ಲಗೇಜ್ ಪ್ಯಾಕ್ ಮಾಡ್ತಿದ್ದನ್ನು ನೋಡಿ, ಏನು ಮೇಡಮ್ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸಿ ಆಗಲೇ ಲಗೇಜ್ ಪ್ಯಾಕ್ ಮಾಡ್ತಿದ್ದೀರಾ? ರಿಯಾ, ಹೌದು ಆರವ್, ನಾನಂತೂ ಫುಲ್ ಎಕ್ಸೈಟ್ಮೆಂಟಲ್ಲಿದ್ದೀನಿ. ಸ್ವಿಟ್ಜರ್ಲ್ಯಾಂಡ್ ತುಂಬ ಚೆನ್ನಾಗಿದೆ ಅಂತ ಕೇಳಿದ್ದೀನಿ, ಅದು ಅಲ್ಲದೆ ಫಸ್ಟ್ ಟೈಮ್ ನಿಮ್ಮ ಜೊತೆ ಹೊರಗಡೆ ಹೋಗ್ತಿರೋದು. ಆರವ್ ರಿಯಾ ಹತ್ರ ಬಂದು, ರಿಯಾ ನೀನು ಬರೀ ಸ್ವಿಟ್ಜರ್ಲ್ಯಾಂಡ್ ನೋಡೋಕೆ ಮಾತ್ರ ಬರ್ತಾ ಇರೋದಾ ಅಂತ ಟೀಸ್ ಮಾಡ್ತಾ ಕೇಳ್ದ. ರಿಯಾ ನಾಚ್ಕೊಂಡು, ಸುಮ್ಮನೆ ನಾನು ಟೀಸ್ ಮಾಡಬೇಡಿ ಆರವ್, ಸ್ವಿಟ್ಜರ್ಲ್ಯಾಂಡ್ನ ನೋಡೋಕೆ ಮಾತ್ರ ಅಲ್ಲ, ನಿಮ್ಮ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡಬೇಕು, ಅದಕ್ಕಿಂತ ಮುಖ್ಯ ಬೇರೆ ಯಾವುದೂ ಇಲ್ಲ. ಆರವ್, ನಾನು ಕೂಡ ತುಂಬ ಎಕ್ಸೈಟ್ ಆಗಿದ್ದೀನಿ ರಿಯಾ, ನಿನ್ನ ಜೊತೆ ಒನ್ ವೀಕ್ ಟೈಮ್ ಸ್ಪೆಂಡ್ ಮಾಡೋಕ್ಕೆ. ನೋಡ್ತಾ ಇರು, ಇದು ನಮ್ಮ ಲೈಫ್ನ ಮೋಸ್ಟ್ ಮೆಮೊರಬಲ್ ಡೇಸ್ ಆಗಿರೋ ಹಾಗೆ ನಾನು ಮಾಡ್ತೀನಿ ಅಂದ. ಅಷ್ಟಲ್ಲಿ ಅವ್ರ ತಂದೆ ದೇಸಾಯಿ, ಆರವ್ ಬೇಗ ಬಾ ಇಲ್ಲಿ, ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು ಅಂತ ಕೂಗಿದ್ರು. ಆರವ್, ರಿಯಾ ಲಗೇಜ್ನೆಲ್ಲ ಪ್ಯಾಕ್ ಮಾಡ್ಕೊ, ಮತ್ತೆ ಕ್ಯಾಮ್ರಾ ಜಾಕೆಟ್ನ ತೊಗೊಳೋದನ್ನ ಮರಿಬೇಡ, ಡ್ಯಾಡಿ ಕರೀತಾ ಇದ್ದಾರೆ, ಏನು ಅಂತ ಕೇಳ್ಕೊಂಡು ಬರ್ತೀನಿ ಅಂತ ಹೇಳಿ ಅವಳ ಹಣೆಗೊಂದು ಮುತ್ತು ಕೊಟ್ಟು ಅವಳ ಕೆನ್ನೆ ತಟ್ಟಿ ನಗ್ತಾ ದೇಸಾಯಿ ಅವ್ರ ಹತ್ರ ಹೋದ. ರಿಯಾ ರಿಯಾ ಆರವ್ ಮುತ್ತು ಕೊಟ್ಟಿದ್ದಕ್ಕೆ ಅದೇ ಗುಂಗಲ್ ಕೆಲವು ಸೆಕೆಂಡ್ ಹಾಗೆ ಕೂತಿದ್ಲು. ತಕ್ಷಣ ಎಚ್ಚೆತ್ಕೊಂಡು ಫೋನ್ ತಗೊಂಡು ಮಾಯಾಗೆ ಮೆಸೇಜ್ ಮಾಡಿದ್ಲು. ಮಾಯಾ, ಇವತ್ತು ಸಂಜೆ ನಾವು ಸ್ವಿಟ್ಜರ್ಲ್ಯಾಂಡ್ಗೆ ಹೊರಡ್ತಾ ಇದ್ದೀವಿ, ಒಂದು ವೇಳೆ ನಿನಗೆ ಕಾಲ್ ಮಾಡೋದಕ್ಕಾಗಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡ, ನಾನು ಟೈಮ್ ಸಿಕ್ಕಿದಾಗ ಕಾಲ್ ಅಥವಾ ಮೆಸೇಜ್ ಮಾಡ್ತೀನಿ, ಬಾಯ್, ಟೇಕ್ ಕೇರ್ ಅಂತ ಟೈಪ್ ಮಾಡಿ ಸೆಂಡ್ ಮಾಡಿದ್ಲು. ದೃಶ್ಯ ಲಿವಿಂಗ್ ರೂಮ್. ದೇಸಾಯಿ, ಆರವ್, ಸಂಜೆ ಐದು ಗಂಟೆಗೆ ಫ್ಲೈಟ್ ಟೇಕ್ ಆಫ್ ಇರೋದು, ನೀನು ಇಲ್ಲಿಂದ ನಾಲ್ಕು ಗಂಟೆಗೆ ಹೊರಡು, ಬೆಂಗಳೂರು ಗೊತ್ತಲ್ಲ ತುಂಬ ಟ್ರಾಫಿಕ್ ಇರುತ್ತೆ, ಸೊ ನೀನು ಒನ್ ಅವರ್ ಮುಂಚೆನೇ ಇಲ್ಲಿಂದ ಹೊರಡು, ಬಿಸ್ನೆಸ್ ಬಗ್ಗೆ ಎಲ್ಲ ನೀನು ಚಿಂತೆ ಮಾಡಬೇಡ, ನಾನು ನೋಡ್ಕೋತೀನಿ, ರಿಯಾ ಜೊತೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡು, ಅವಳು ಅರ್ಥ ಮಾಡ್ಕೋ, ಅವಳು ಸಂತೋಷವಾಗಿರೋ ಹಾಗೆ ನೀನು ನೋಡ್ಕೋಬೇಕು ಅಂದ. ಅಲ್ಲೇ ಇದ್ದೆ ಸುಮನ, ಹೌದು ಆರವ್, ನಿನ್ನ ಡ್ಯಾಡಿ ಹೇಳಿದ್ನೆಲ್ಲ ಸರಿಯಾಗಿ ನೆನ್ಪಿಟ್ಕೊ, ನನ್ನ ಸೊಸೆಗೇನಾದರೂ ಬೇಜಾರಾಗೋ ರೀತಿ ಮಾಡಿದೆ ಅಂತ ನನಗೆ ಗೊತ್ತಾಯಿತು ಅನ್ಕೋ, ಆಮೇಲೆ ಏನು ಮಾಡ್ತೀನಿ ನೋಡ್ತಾ ಇರು ಅಂತ ಹೇಳಿದ್ರು. ಆರವ್, ಅಲ್ಲ ಅಮ್ಮ, ಬರೀ ನಿನ್ನ ಸೊಸೆ ಬಗ್ಗೆ ಮಾತ್ರ ಹೇಳ್ತಿದ್ದೀರಾ, ಅವಳನ್ನ ಹಾಗೆ ನೋಡ್ಕೋ ಹೀಗೆ ನೋಡ್ಕೋ ಅಂತ, ನನ್ನ ಬಗ್ಗೆ ಏನು ಹೇಳಲ್ವಾ ನಿನ್ನ ಸೊಸೆ ಹತ್ರ ಅಂದ. ಅಲ್ಲಿಗೆ ರಿಯಾ ಬಂದು, ಅತ್ತೆ ಏನೋ ಕೋಲ್ಡ್ ವಾರ್ ಇಲ್ಲಿ ನಡೀತಿದೆ ಅಮ್ಮ ಮಗನ ಮಧ್ಯೆ ಅಂದ್ಲು.
ಆರವ್ ಮುನ್ಸ್ಕೊಂಡು, ನೋಡು ರಿಯಾ, ಅಮ್ಮನಿಗೆ ನನ್ನ ಬಗ್ಗೆ ಕೇರೇ ಇಲ್ಲ, ನನಗಿಂತ ಅವ್ರಿಗೆ ನಿನ್ನ ಮೇಲೆ ಪ್ರೀತಿ ಜಾಸ್ತಿ ಅಂದ. ಸುಮನ, ಹಾಗೇನು ಇಲ್ವೋ ಪಾಪ ರಿಯಾ, ಅವಳಿಗಿದೆಲ್ಲ ಹೊಸ್ತು, ನೀನಂದರೆ ಆಗಾಗ ಬಿಸ್ನೆಸ್ ಅಂತ ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀಯಾ, ನಿನಗೆ ಈ ಟ್ರಿಪ್ಪೆಲ್ಲ ಹೊಸ್ತೇನಲ್ಲ, ಅದಕ್ಕೆ ಹೇಳಿದೆ ಅಷ್ಟೆ. ಆರವ್ ನಗ್ತಾ, ಗೊತ್ತಾಯ್ತಮ್ಮ, ಸುಮ್ಮನೆ ಕಿಂಡಲ್ ಮಾಡಿದೆ ಅಷ್ಟೆ. ಹೀಗೆ ಎಲ್ಲರೂ ಮಾತಾಡ್ತಾ ಮಾತಾಡ್ತಾ ಸಂಜೆ ನಾಲ್ಕಾಗ್ತಾ ಬಂತು. ಆರವ್ ಮತ್ತು ರಿಯಾ ಹೊರಡೋದಕ್ಕೆ ತಮ್ಮ ಲಗೇಜ್ ತಗೊಂಡು ಕಾರ್ ಹತ್ರ ಬಂದರು.
ಓಕೆ, ಎಪಿಸೋಡ್ ನೋಡ್ಕೊಂಡು ಬಂದ್ರಿ ಅಲ್ಲ. ಸೊ ಈ ಎಪಿಸೋಡಲ್ಲಿ ಈಗ ಒಂದು ಕಡೆ ಆರವ್ ಹಾಗೆ ರಿಯಾ ಲೈಫಲ್ಲಿ ಒಂದು ನ್ಯೂ ಜರ್ನಿ ಸ್ಟಾರ್ಟ್ ಆಗ್ತಿದೆ ಅಂತ ಹೇಳಿದರೆ, ಇನ್ನೊಂದು ಕಡೆ ವಿಕ್ರಮ್ ಹಾಗೆ ಮಾಯಾ ಲೈಫಲ್ಲಿ ಒಂದು ದೊಡ್ಡ ಬಿರುಗಾಳಿ ಬೀಸೋದಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಈಗ ನಾವು ಯಾವುದ್ರ ಬಗ್ಗೆ ಥಿಂಕ್ ಮಾಡಬೇಕು? ಆರವ್ ಹಾಗೆ ರಿಯಾ ಲೈಫಲ್ಲಿ ಆಗ್ತಾ ಇರೋ ಚೇಂಜಸ್ನ ನೋಡಿ ಖುಷಿ ಪಡಬೇಕಾ, ವಿಕ್ರಮ್ ಹಾಗೆ ಮಾಯಾ ಲೈಫಲ್ಲಿ ಆಗ್ತಾ ಇರೋ ಚೇಂಜಸ್ನ ನೋಡಿ ದುಃಖ ಪಡಬೇಕಾ? ಈಗ ಆರವ್ ಹಾಗೆ ರಿಯಾ ಸ್ವಿಟ್ಜರ್ಲ್ಯಾಂಡ್ಗೆ ಹೊರಟಿದ್ದಾರೆ. ಸೊ ಆ ಒಂದು ಕಡೆ ಫೇಸ್ನ ನೋಡೋದಂತ ಆದರೆ ಅವರು ಆ ಜರ್ನಿನ ಎಷ್ಟು ಎಂಜಾಯ್ ಮಾಡ್ತಾರೆ, ಅವ್ರು ಹನಿಮೂನ್ ಅಂತ ಸ್ವಿಟ್ಜರ್ಲ್ಯಾಂಡ್ಗೆ ಹೋಗಿದ್ದಾರೆ, ಅಲ್ಲಿ ಏನೇನೆಲ್ಲ ಆಗುತ್ತೆ ಅದನ್ನೆಲ್ಲನೂ ನೆಕ್ಸ್ಟ್ ಎಪಿಸೋಡಲ್ಲಿ ತಿಳ್ಕೊಳ್ಳೋಣ. ಹಾಗೆ ಇನ್ನೊಂದು ಕಡೆ ನಮ್ಮ ಪವಿತ್ರ ಹಾಗೆ ಅಶ್ವಥ್ ಪ್ರೀತಿ ಕೂಡ ಬರ್ತಾ ಬರ್ತಾ ಸ್ಟ್ರಾಂಗ್ ಆಗ್ತಿದೆ. ಸೊ ಅವ್ರ ಲವ್ ಸ್ಟೋರಿ ಹೇಗಿರುತ್ತೆ, ಅವ್ರ ಲವ್ ಟ್ರ್ಯಾಕ್ ಹೇಗಿರುತ್ತೆ ಅನ್ನೋದನ್ನು ಮುಂದಿನ ಎಪಿಸೋಡ್ಗಳಲ್ಲಿ ತಿಳ್ಕೊಳ್ಳೋಣ. ಅಲ್ಲಿ ತನಕ ಕೀಪ್ ವಾಚಿಂಗ್ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಹಾಗೆ thank you so much for watching. Love you, bye.